ಮುಸ್ಲಿಂ ಪ್ರಾಪರ್ಟಿ ಅಂತಾರ. ಇವ್ ರಾಕ್ಷಸ ಅದಾನಲ್ಲ, ಇವ್ ಹುಳ ಬಿದ್ದು ಸಾಯ್ತಾನೆ. ಇವ್. ಏನಂತ ಹೇಳ್ತಾನ ಗೊತ್ತೈತನ್ರಿ? ಹರಾಮ್ ತಿಂದ್ರೆ ಹುಳ ಬಿಟ್ಟು ಸಾಯ್ತಾನ ಅಂತಾರೆ. ಯಾವ ಹಿಂಗೆ ಯಾವ್ದು ಹುಳ ಬೀಳ್ತದ ಗೊತ್ತಿಲ್ಲ. ಯಾವ್ದು ಧರ್ಮದಿರ್ಲಿ, ನಮ್ದ ಮುಸಲ್ಮಾನ್ರ ಸಮಾಜ ಒಳಗ ಇದು ಹರಾಮಿದ ಆಸ್ತಿ ತಗೋಬಾರ್ದಂತ ಅಲ್ಲ ಹೇಳ್ತಾನ. ಇದು ದೋಗಳು ಏನೈತಿಲ್ಲ, ಇದು ಈ ರಾಕ್ಷಸಗಳು ಅದಾರ, ಮನುಷ್ಯರೆಲ್ಲ. ಇದು 1975 ಆಕ್ಟ್ ತೆಳಗ್ ಚಾಪ್ಟರ್ ನಂಬರ್ ಅಂದ್ರೆ 4 ಒಳಗ್ರಿ ಇವ್ರ ಗಿಜೆಟ್ ಮಾಡ್ಕೊಂತಾರೆ. ಅಂದ್ರೆ ಗಿಜೆಟ್ ಪ್ರಾಪರ್ಟಿ ಅಂತ ಕೆಲಸ. ಇದು ಗಿಜೆಟ್ ಹಾರಸ್ಬೇಕು ನೋಡ್ರಿ, ಏನಾರ ಮಾಡಿ ಗಿಜೆಟ್ ತೆಗಿಬೇಕ. ಇದು ಯಾವ್ದು ಧರ್ಮದಿರ್ಲಿ, ನಮ್ದು ಅಂತಾರ. ಇದು ನಮ್ಗೆ ಸರಿ ಅನ್ಯಾಯವಿಲ್ಲ, ನಮ್ದು ಅಲ್ಲ ಹೇಳಿಲ್ಲ, ಯಾವ್ದು ಪರಮಾತ್ಮ ಹೇಳಿಲ್ಲ, ಯಾವ್ದು ಮಟ್ಟವ್ರು ಹೇಳ್ಯಾರ, ಯಾರು ಹೇಳಿಲ್ಲ. ಮೆಹನತ್ ದುಡೀರಿ, ಮೆಹನತ್ ನಮಾಜ್ ಮಾಡ್ರಿ, ಯಾವ್ದೋ ಜಾಗ ತಗೋರಿ, ಅದ್ರ ಮೇಲೆ ನಮಾಜ್ ಮಾಡಿ ಅಂತ ನಮ್ಮ ಅಲ್ಲ ಹೇಳ್ತಾರೆ. ನಾ ಒಪ್ಕೋತೀನಿ ಅದ್ರ ಬಗ್ಗೆ. ಇವ್ರು ಹೇಳಾಕತ್ತಿದ್ದ ಮಾತೆಲ್ಲ ಎಲ್ಲ ತಪ್ಪೈತಿ ಅದ. ಇದು ಗಿಜೆಟ್ ನೋಟಿಫಿಕೇಶನ್, ಇದು ಬಿಲ್ ಬರ್ಲಿ, ಪಾಸ್ ಆಗ್ಲಿ ಅಂದ್ರೆ ನಾನು ವಿಚಾರ ಮಾಡ್ತೇನೆ. ಅಲ್ಲಂದ ವಿಚಾರಲಿಂದ ಅದ್ ಚಲೋ ಆಗ್ಲಿ ಅಂತ ನಾ ಇದು ಮಾಡ್ತೇನೆ. ಈಗ ಮತ್ತೊಂದ್ ಮಾತೇನಂದ್ರ, ಅಂದ್ರೆ 2018ಕ್ಕೆ ವಕ್ಫ್ ಎಂಟ್ರಿ ಕುಂದ್ರಸ್ಯಾರಿ ಅವ್ರು. ಯಾವ್ದು ಬಡವ ಇರ್ಲಿ, ಯಾರ್ದಿರ್ಲಿ, ಇದು ಆಸ್ತಿ ಹಾಕ್ಸಾರ್ರಿ. ಇದೈತೆಲ್ಲ PP act ಒಳಗ್ ಬೆಂಗಳೂರು ಒಳಗ್ ಕೇಸ್ ಹಾಕ್ತಾರ, ಅವ್ರದ್ದು ಕೊಟ್ಟಿರ್ತೈತಿ. ನಾವು ಸಾಹೇಬ್ರಿ ಎಲ್ಲಾರು, ಜಡ್ಜ್ ನಾವು, MLA ನಾವು, ಎಲ್ಲ ಮಿನಿಸ್ಟರ್ ಎಲ್ಲ ನಾವು. ಯಾರಿಲ್ಲ ಅಲ್ಲಿ, ಯಾರು ನಡುಗಿಲ್ಲ, ಯಾವ್ದೋ ಮುಸ್ಲಿಂ ಆಫೀಸರ್ ಬರಂಗಿಲ್ಲ. ಅದು ಏನೋ ಪೊಲೀಸರದ ಕೇಸ್ ಇರ್ಲಿ, ಸಾಹೇಬ್ರದ ಕಾಲ್ ಮುಗಿದಾರೆ, ಸಾಹೇಬ್ರ ನನ್ ಮಾಡ್ರಿ ಮಾಡ್ರಿ. ಅಲ್ಲಿ ಹೋದ್ರೆ ಯಾರಿಲ್ಲ ಅವ್ರ. ಎಲ್ಲರೇ ವಕ್ಫ್ ಬೋರ್ಡ್ ಕಮಿಟಿ ಒಳಗೆ, ವಕ್ಫ್ ಬೋರ್ಡ್ ಕೋರ್ಟ್ ಒಳಗೆ ಅವರೇ ಇರ್ತಾರೆ, ಜಡ್ಜ್ ಅವ್ರ ಇರ್ತಾರೆ, ವಕೀಲರು ಅವರೇ ಇರ್ತಾರೆ, ಆಫೀಸ್ ಹೈ ಆಫೀಸರ್ ಇಲ್ಲ, ಸರ್ವೆ ಆಫೀಸರ್ ಇರ್ತಾರೆ, ಎಲ್ಲ ಅವರೇ ಇರ್ತಾರೆ. ನಾವ್ ಹೋದಂದ್ರೆ ಏ ಹೊರ ಊರ್ ನೋಡ್ರಿ ಅಂತ ಹೇಳಿ. ಇಲ್ಲೇ ಸಾಹೇಬ್ರ ಕಡೆ ಏನಾರ ಬಂತಂದ್ರೆ ತಪ್ಪಾಗಿದೆ ಸರ್, ನಾನು ಕಾಲ್ ಬೀಳ್ತೇನೆ ಅಂತಾರೆ. ಹೌದಿಲ್ರಿ? ಹೌದಿಲ್ಲ? ಇದಂತದ್ ಮಾಡೋದು ಹಲ್ಕಡಿಗಿರಿ ಮಾಡ್ತಾರೆ ಇವ್ರು, ಮಾಡೋದ್ ಕೆಲಸ ಮಾಡ್ತಾರೆ. ಇಲ್ಲ, ಇದು ಅಲ್ಲಂದ ಆಸ್ತಿ ಆದ ಇದು ಐತದೆ. ಅಲ್ಲ ಹೇಳೇನ ಇನ್ನೊಂದ್ ಕೆಲಸ, ಅಲ್ಲಂದ್ ಮಣ್ಣಿಂದ ನಾವು ಒಂದ್ ಇಟ್ಟಂಗಿ ತುಗುಡಿ ತೊಗೊಂಬಂದಂದ್ರೆ ಅದೆಲ್ಲ ಪೂರ್ತಿ ಹಾಳಾನಂದ. ಯಾವ್ದ್ರ ಆಗ್ಲಿ ಹಾಳಾನಂದ. ಹೌದಿಲ್ಲ ಅಂತೀರಿ? ಅವ್ರದ್ದು ಆಸ್ತಿ ಯಾಕೆ ತಗೊಳ್ಳೋಲ್ಲ ನಾವು? ಏನ್ ಜರೂರತ್ ಏನೈತೆ? ನಾವು ದುಡಿತೇವೆ, ನಾವು ತಗೋತೇವೆ, ನಮ್ದು ಇಷ್ಟ ಅದು. ಇವ್ರು ಮಾಡೋದು ಹಲ್ಕಡ್ಗಿರಿ ಏನೈತೆ ನಮ್ದು ಆಸ್ತಿ. ರಿಜಿಸ್ಟರ್ ಬೈ ಗಿಜೆಟ್ ನೋಟಿಫಿಕೇಶನ್ ಆಗಿಲ್ಲ, ಏನಿಲ್ಲ, ಅವ್ರು ವರದಿ ಕಳಿಸ್ಬಿಡ್ತಾರೆ, ವರದಿ ಪ್ರಕಾರ ಆಕ್ಟ್ ಮಾಡಿ ಗಿಜೆಟ್ ಮಾಡಿ ಕಳಿಸ್ಬಿಡ್ತಾರೆ. ಇದು ಹೆಂಗ್ ಇದು ನೋಟಿಸ್ ಇಲ್ಲ, ನೋಟಿಸ್ ಇಲ್ಲ, ಏನಿಲ್ಲ. ಜಮೀರ್ ಅಲೋ ಜಮೀರ್ ಅಹಮದ್ ಅವ್ರ ಇದು ಮಾಡಾಕತ್ತಿದ್ದಲ್ಲ ತಪ್ಪೈತಿ, ಅಲ್ಲ ಹೇಳಿಲ್ಲ ನಿಮ್ಗೆ ಆರಾಮಿದ್ದ ಆಸ್ತಿ ತಗೋಬೇಡ ಅಂತ ಕೆಲಸ ತಗೋ ಅಂತ ಹೇಳಿಲ್ಲ, ನೀವು ತಗೋಬೇಡ್ರಿ. ನೀವು ಏನ್ ನಮ್ದ ಇಸ್ಲಾಂದ ಮಾತಿಂದ, ಇಸ್ಲಾಂದ ಇದೈತಲ್ಲ ಧರ್ಮದಿಂದ ನೀವು ಏನ್ ಕೆಡ್ಸಾಕತ್ತಿ ನೋಡ್ರಿ, ನಿಮ್ಗೆಲ್ಲ ನೋಡ್ಕೋತಾನ ಪರಮಾತ್ಮ ನೋಡ್ಕೋತಾನ, ಇದಾರ ಗ್ಯಾರಂಟಿನ. ಆಯ್ತು, ನಮಸ್ಕಾರ. ಆ ಮಠ ನಮ್ಗೆ ಅವಕಾಶ ಇಲ್ಲ. ಯಾವ್ದು ಹರಾಮಿಂದ ಆಸ್ತಿ ತಗೊಂಡ್ ನಾವು ವಕ್ಫಿಂದ ಆಸ್ತಿ ಅಂದ್ರೆ ಅಲ್ಲ, ಅದು ಯಾವ್ದು ಆಸ್ತಿ ಇಲ್ಲ.
ಇದು ಎಲ್ಲ ನಮಾಜಿ ಮಂದಿ ಒಳಗ ಒಂದ್ಸಲ ಮುತಲ್ಲಿ ಸೆಕ್ರೆಟರಿಗಳು ಇರ್ತಾರೆ. ಇದ್ ಕೆಲಸ ಏನ್ ಮಾಡ್ತಾರೆ, ಒಂದು ಸ್ವಲ್ಪ ತಿಡಿಪಟಿ ಮಾಡ್ತಾರೆ. ಏನಂತ ಕೆಲಸ, ಇದು ಒಂದು ವರದಿ ಕೊಡ್ತೇವೆ ನಾವು. ವರದಿ ಕೊಟ್ಟ ನಮ್ದು ಆಸ್ತಿ ಅದು, ಯಾರ್ದಲ್ಲ ಅದು. Actually register by gazette notification.
ಹಟಾವೋ, ಹಟಾವೋ, ಜೈ ಜವಾನ್.